ಅದ ಎದಕ್ಕೆ ಕಟ್ಟಿಲ್ಲಪ್ಪ ರೊಕ್ಕ ಅಂತ ಕೇಳಿದೆ.
ಅಲ್ಲ, ಹಂಗೆ ಕಟ್ಟಲ್ಲ ಅಂತ ಹೇಳಿಲ್ಲ ನಂಗೆ ನಾನು.
ಅದ ಎದಕ್ಕೆ ಕಟ್ಟಲ್ಲಪ್ಪ ಅಂತ ಕೇಳಿದ್ನೆ.
ಕಟ್ಟಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಬೇಕಾ, ಬ್ಯಾಂಕಿನ ಪಾಸ್ಬುಕ್ ಬೇಕು? ನಾ ಬ್ಯಾಂಕಿಗೆ ಹೋಗಿ ಕಟ್ತ ನಾನು. ನೀವು ಯಾರು, ನೀವು ಸಂಬಂಧ?
ಈಗ ಯಾರಿಗೆ ಕೊಡ್ಲಾರ ನೀನು ಒಬ್ಬತ್ಗ ತರ್ಸೋಕ್ಕಾಗಲ್ಲ ಬ್ಯಾಂಕಿನ ಸ್ಟೇಟ್ಮೆಂಟು, ಬ್ಯಾಂಕಿನ ಪಾಸ್ಬುಕ್ಕ.
ಇಲ್ಲ ಇಲ್ಲ ಇಲ್ಲ, ಇನ್ನೊಬ್ರು ನನಗೆ ಬೇಕಾಗಿಲ್ಲ. ನೀವು ನನ್ನ ನಾನು ಮಾತಾಡೋ, ನಾನು ಇನ್ನೊಬ್ರದ್ದು ಯಾಕೆ ಮಾತಾಡೋಕೆ ಹೋಗಲ್ಲ ನಾನು? ನನ್ನ ನಾನು ಮಾತಾಡ್ತ ನಾನು. ನೀವು ಯಾರು ಸರ್?
ಹಾಂ, ನಿನ್ನ ಅದು ನಿನ್ನ ಮಸ್ಕೆಗೆಲ್ಲ ನಿನ್ನೆಲ್ಲ ಕಲೆಕ್ಷನ್ ಮಾಡಿರಂತೆ, ಯಾರು ಈ ಥರ ಎದುರು ಹಚ್ಚಿಲ್ಲ ಅಂತ ಹೇಳ್ತಾರಪ್ಪ.
ನೀವು ಯಾವ ಬ್ಯಾಂಕ್ನವ್ರು ನೀವು? ನನಗೆ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಮಸ್ಕೇರ್ ಮಾಡಿ ನೀವು ಬೇಕಾದ್ರೆ ನಮ್ಮೂರಾಗ ಮಾಡ್ಕೊಂಡು ನಾ ಬೇಡ ಅನ್ನಲ್ಲ ನಾನು. ನಾನು ಕೇಳೋ ಅಷ್ಟೇ ರೂಲ್ಸು. ಇನ್ನೊಬ್ರದ್ದು ಬೇಕಾಗಿಲ್ಲ ನನಗೆ, ಇನ್ನೊಬ್ರು ಬೇಕಾಗಿಲ್ಲ.
ಹೌದಪ್ಪ.
ನೀವು ಯಾವ ಬ್ಯಾಂಕ್ನವ್ರು ಅಷ್ಟು ಹೇಳ್ರಿ.
ಹಾಂ, ಲೋನ್ ತಕೊಂಡಾಗ ಇದಷ್ಟೆಲ್ಲ ರೂಲ್ಸ್ ಕೇಳಲಿಲ್ಲ ನಡ ನೀನು?
ಅಲ್ಲಂಗೆ ನೀವು ಯಾವ ಬ್ಯಾಂಕ್ನವ್ರು ಅಷ್ಟು ಹೇಳ್ರಿ ನನಗೆ.
ಅವಾಗ ಮಕ್ಕಂಡಿದ್ದೇನಾ?
ಯಾವಂಗೆ ಅವಾಗ ನಿಮ್ಮವ್ರು ಹೇಳ್ಯಾರಲ್ಲ, ಕೇಳ ಏನು ಹೇಳ್ಯಾರ ಅವರು?
ಅವಾಗ ಮಕ್ಕಂಡಿದ್ರೇನಾ? ಯಾರು ಹೇಳಿದ್ರು?
ಯಾರು ಹೇಳ್ಯಾರ ಕೇಳು. ನಾ
ಹೇಳು ಹೇಳು, ನನಗೆ ಗೊತ್ತಿಲ್ಲ ಯಾರು ಹೇಳಿದ್ರು ಅಂತ ಹೇಳು.
ಬ್ಯಾಂಕ್ನವ್ರು ಕೊಟ್ಟವ್ರು ಅಂತ ಹೇಳ್ಯಾರ ಅವರು. ಹಾಂ, ಬ್ಯಾಂಕ್ನವ್ರು ಕೊಟ್ರು, ಬ್ಯಾಂಕ್ನವ್ರು ನಮ್ಗೆ ಕೇಳ್ಬೇಕು.
ಹಾಂ, ಬ್ಯಾಂಕಿನವ್ರು ಕೊಟ್ಟಾರ. ಬ್ಯಾಂಕಿನವ್ರು ಹೆಂಗೆ ಕೊಟ್ರು ಅವರು?
ಹೆಂಗೆ ಕೊಟ್ರಿ? ನೀವು ಹೆಂಗೆ ಕೊಟ್ರಿ?
ಅಲ್ಲ, ನಾವು ಕೊಟ್ಟಿವಿ ಸಲ ಬ್ಯಾಂಕ್ನವ್ರು ಇದು ಮಾಡಿದ್ರ ನಿಮ್ಗೆ ಬಂದು ಸೀದಾ ಬ್ಯಾಂಕ್ನವ್ರ ಕೊಟ್ರಾ?
ಬ್ಯಾಂಕ್ನವ್ರು ಕೊಟ್ರು ಅಂತ ಹೇಳ್ಬಿಟ್ರ ಮತ್ತೆ. ಬ್ಯಾಂಕ್ನವ್ರು ಕೊಟ್ರು ಅಂತ ಹೇಳ್ಯಾರ. ಯಾವ ಬ್ಯಾಂಕ್ನವ್ರು ನಮ್ಗೆ ತೋರ್ಸ್ಬೇಕು ಅಷ್ಟೇ.
ಬ್ಯಾಂಕ್ನಾಗ ನಿಂದು ಒಂದು ಏನು ಪ್ರೂಫ್ ಇರ್ಲಾರ್ದ ಲಕ್ಷ ಲೋನ್.
ಹಾಂ, ನಮ್ಮದು ಲೆಕ್ಕ ಐತಮ್ಮ, ನಮ್ಮ ಪಾಸ್ಬುಕ್ ಕೊಡ್ರಿ. ನಮ್ದು ಲೆಕ್ಕ ಓಸದವಲ್ಲ, ಲೆಕ್ಕ ಅದಾವಲ್ಲ ನಮ್ಮ
ಅದ ಎಲ್ಲಪ್ಪ, ಈಗ ಕೇಳು, ಈಗ ನೀನು ಬ್ಯಾಂಕ್ನಾಗ ಕೊಟ್ಟಾರ ಅಂತ ಹೇಳ್ತಿದ್ ಬಿಡು.
ಹಾಂ,
ಅದೇ ನನಗೆ 1 ಲಕ್ಷ ಬ್ಯಾಂಕ್ನಾಗ ಬೇಕಪ್ಪ, ನಾನು ಕೊಟ್ಟು ಬಾ ನೀನು ನಡಿವೆ.
ನನ್ನ ಯಾಕೆ ನಾ ಈಗ ಇದು ಮಾಡ್ಕೊಂಡು ಕೊಟ್ಟಿನಿ, ಕೊಟ್ರಿ ನಮ್ಗೆ ಹೆಂಗೆ ಕೊಟ್ರಿ? ಎಲ್ಲ ತಗೊಂಡು ಪ್ರೂಫ್ ತಗೊಂಡು.
ಏನು ಇದು ಮಾಡ್ಕೊಂಡು ಕೊಟ್ಟಕ್ಕೆ ನಿಂದು? ನಿಂಗೇನು ಹೊಲ ಬರ್ಸಂತ, ಮನೆ ಬರ್ಸಂತ, ಏನು ಬರ್ಸಂತ?
ಈಗೇನವ, ನಾನು ಮಾತ್ರ ಕಟ್ಟಲ್ಲ. ಈಗ ಯಾರನ್ನ ಕರ್ಕೊಂಬರ್ತೀರಿ ಕರ್ಕೊಂಬರ್ರಿ.
ಅಲ್ಲ, ನಾನು ಕೇಳ್ತೀನಿ, ನೀನು ಹೊಲ ಬರ್ಸಂತ, ಮನೆ ಬರ್ಸಂತ, 2 ಲಕ್ಷ ಲೋನ್ ಯಾವ ಗ್ಯಾರಂಟಿ ಮೇಲೆ ಕೊಟ್ಟು ನಿನ್ಗೆ?
ನಾನು ಎದಕ್ಕೆ ಕಟ್ಬೇಕು ನಿಮ್ಗೆ? ಯಾವ ಬ್ಯಾಂಕ್ ಅಂತ ಕಟ್ಟಲ್ಲ ನಾನು. ನಿಮ್ದು ಬ್ಯಾಂಕ್ ಯಾವ್ದು ಹೇಳ್ರಿ.
ನೀನು ಯಾವ ಬ್ಯಾಂಕ್ ಕೊಡಿ? ಧರ್ಮಸ್ಥಳ ಬ್ಯಾಂಕ್ ಅಂತ ಕೊಟ್ಟ ಸಾಲ ತಗೊಂಡ್ಮೇಲೆ ಕಟ್ಟಲೇಬೇಕಲ್ಲ ನೀನು.
ಧರ್ಮಸ್ಥಳ ಬ್ಯಾಂಕ್ ಎಲ್ಲೈತೆ?
ಯಾವ ಬ್ಯಾಂಕಾರ ಅಲ್ಲಿ
ಧರ್ಮಸ್ಥಳ ಬ್ಯಾಂಕ್ ಎಲ್ಲೈತೆ?
ಐತಲ್ಲ, IDBI ಬ್ಯಾಂಕಿಗೆ ಕಲೆಕ್ಟ್ ಆಗೈತಲ್ಲ.
ಹಾಂ, ಕರೆಕ್ಟ್ ಆದ್ರೆ ಅಂದ್ರೆ ಪಾಸ್ಬುಕ್ ಕೊಡ್ರಿ ನನಗೆ.
ಅದ್ರ ಪಾಸ್ಬುಕ್ ಇಲ್ಲ, ಇಲ್ಲಿ ಬುಕ್ದಾಗ ಎಲ್ಲ ಸಿಗ್ತಾವೆ, ಸ್ಟೇಟ್ಮೆಂಟ್ ಸಿಗ್ತಾವೆ, ಎಲ್ಲ ಸಿಗ್ತಾವೆ.
ಬುಕ್ದಾಗ ಖಾತೆಗೆ ಬರೀನಿ ಇದು ಬರೀ ಅಂದ್ರೆ ಸಂಬಂಧ ಇಲ್ಲ. ಬುಕ್ದಾಗ ಪಕ್ಕದಾಗ ನನಗೆ ಸಂಬಂಧ ಇಲ್ಲ. ನನಗೆ ಕಂಪ್ಯೂಟರ್ನಾಗ ಬರಬೇಕು. ನೀನು ಬುಕ್ದಾಗ ಗೀಚಿನಿ ಅಲ್ಲಿ ಗೀಚಿನಿ ನಮ್ಗೆ ಸಂಬಂಧ ಇಲ್ಲ.
ನೀವು ಕಂಪ್ಯೂಟರ್ದಾಗ ಮತ್ತೆ ನೀನು ಕೇಳೋ ಸ್ಟೇಟ್ಮೆಂಟ್ ಕಂಪ್ಯೂಟರ್ನಾಗ ಅಷ್ಟೇ ಬರ್ತೈತೆ.
ಹಾಂ, ನಮಗೆ ಸ್ಟೇಟ್ಮೆಂಟ್, ನಮಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು. ಎಷ್ಟು ದಿನ ಲೋನ್ ತಗೊಂಡು, ಎಷ್ಟು ಹಾಕಂದು, ಎಷ್ಟಿಲ್ಲ, ಇದೆಲ್ಲ ಕ್ಲಿಯರಾಗಿ ಬೇಕು.
ಸರಿ ತಗೋಣ. ಈಗ ನಿನಗೆ ಅಷ್ಟೆಲ್ಲ ರೂಲ್ಸ್ ಬೇಕಲ್ಲಣ್ಣ. ಈಗ ನಾವು ಲೋನ್ ಕೊಟ್ಟಿವಲ್ಲ, ಅದನ್ನ ಕಟ್ಟಿ ಮುಟ್ಸ್ಬಿಡೋಣ. ಅದ 2 ಲಕ್ಷ ನೀನು ಫೋನ್ ಪೇ ಮಾಡ್ಕ್ಯಾ, ನೀನು FIR ಮಾಡ್ಕ್ಯಾ, ಅಲ್ಲಿ ಬ್ಯಾಂಕ್ನಾಗ ತೊಗೊಂಬಾಣ ಲೋನ್.
ಇಲ್ಲ ಇಲ್ಲ, ನಾನು ಕಟ್ಟಲ್ಲ, 1 ರೂಪಾಯಿ ಕಟ್ಟಲ್ಲ. ನಾವು ಬ್ಯಾಂಕಿಗೆ ಕಟ್ಟೋದಮ್ಮ, ನಾ ಕಟ್ಟಲ್ಲ ಅಂತಿಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟರೆ ಬ್ಯಾಂಕಿಗೆ ಹೋಗಿ ಕಟ್ತ ನಾನು. ಇಲ್ಲಿ ಮಾತ್ರ ನಾನು 1 ರೂಪಾಯಿ ಕೊಡಲ್ಲ.
ಅಲ್ಲ, ನಾನು ಇಲ್ಲಿ ಬ್ಯಾಂಕ್ನಾಗ ಕೊಟ್ಟರೆ ಬಂದ್ರೆ ಲೋನ, ಬ್ಯಾಂಕ್ನಾಗ ಕೊಟ್ರೆ ಲೋನ
ಹಾಂ, ಬ್ಯಾಂಕ್ನಾಗ ಕೊಟ್ರೆ ಅಂತ ಹೇಳಿರಲ್ಲ ನೀವು.
ನಾವು ಅಂದಿಲ್ಲ, ನಾವು ಬ್ಯಾಂಕ್ನಾಗ ಕೊಡ್ತೀವಿ, ಬಟ್ ಬ್ಯಾಂಕಿಗೆ ಹೋಗಿ ನೀ ತೊಗೊಂಡೇನ?
ನಿಮ್ಮದೈತೆ ಸ್ಟೇಟ್ಮೆಂಟು. ಮೊನ್ನೆ ವಾಟ್ಸಪ್ಗೆ ಹಾಕಿದ್ದ ನಿಮ್ಮ ಬ್ಯಾಂಕ್ನವ್ರು ಅಷ್ಟೇ ವಾಟ್ಸಪ್ ಹಾಕಿದ್ದ ನನ್ನ ತಕ ಐತೆ ಪ್ರೂಫು.
ಹಾಂ, ಅಲ್ಲ, ನೀನು ಬ್ಯಾಂಕಿನ ಕಡೆಯಿಂದ ನೀ ಹೋಗಿ ದುಡ್ಡು ತಗೊಂಡಂದ್ರ ನಿನಗೆ
ನನ್ನ ತಕ ಪ್ರೂಫ್ ಐತೆ ಹಿಂಗೆ. ನೋಡಂಗೆ ನೀವು ಫೋನ್ ಮಾಡೋಕೆ ನನಗೆ ಸಂಬಂಧ ಇಲ್ಲ. ಬ್ಯಾಂಕ್ನವರೆಲ್ಲ ಏನಲ್ಲ, ಸಂಸ್ಥೆ ನೀವು, ನಮಗೆ ಮಾಡೋಕೆ ಸಂಬಂಧ ಇಲ್ಲ. ನಾವು ಬ್ಯಾಂಕ್ನವ್ರ ಕಡೆಯಿಂದ ಮಾತಾಡೋದು. ಬ್ಯಾಂಕ್ನವ್ರು ಬರೋಕು ಬ್ಯಾಂಕ್ ನೋಟಿಸ್ ತರ್ಬೇಕು ನನಗೆ. ನಾನು ಕಟ್ಟಲ್ಲ. ನಾನು ಇದೊಂದು ಸಲ ಫೋನ್ ಮಾಡಿ ಚಲೋ ಚಲೋ ಇರಲ್ಲ ನೋಡಂಗೆ.
ಹಿಂಗಂದ್ರೆ ಏನು ಹೇಳ್ಬೇಕಪ್ಪ ನಿಮ್ಗೆ? ಯಾರ್ದು ಇರ್ಲಾರ್ದ ರೂಲ್ಸ್ ನಿಮಗೆ ತಾಂಬ ಅಂತಂದ್ರೆ ನಮ್ಗೆ
ಏ, ನಮ್ಮದು ಬೇರೆ ಐತೆ. ನಮ್ದು ನಮ್ಮ ದಾರಿ ನಮಗೆ, ಅವ್ರ ದಾರಿ ಅವ್ರಿಗೆ. ಇನ್ನೊಬ್ಬರು ನೋಡಿ ನನಗೆ ಬೇಕಾಗಿಲ್ಲ. ನೀವೇನೈತೆ ನನ್ನ ಡಾಕ್ಯುಮೆಂಟ್ ಸ್ಟೇಟ್ಮೆಂಟ್ ತಂದು ಕೊಡ್ರಿ, ನಾ ಕಟ್ತೀನಿ.
ಅದಣ್ಣ, ನೀನು ಯಾರು ನಿಮ್ಗೆ ಕಟ್ಟಬೇಡ ಅಂತ ಹೇಳ್ಯಾರಲ್ಲ, ಅವ್ರನ್ನಾರು ಕರ್ಸರ ಕರ್ಸು, ಮಾತಾಡೋದು ಮಾತಾಡ್ತೀವಿ.
ಯಾರ ಕಡೆ ನಾನು ನನಗೆ ಕೇಳಿದ್ರೆ ಯಾರು ಕಟ್ಬೇಡ ಅಂತ ನನಗೇನು ಹುಚ್ಚರಂತ ಮಾಡಿದೆ ನಾನೇನು?
ಹಂಗಲ್ಲ.
ನನಗೆ ಗೊತ್ತಾಗಲ್ಲ ನನಗೆ, ಯಾರು ಗೊತ್ತಾಗಲ್ಲ ನಮಗೇನು?
ಹಾಂ, ಮತ್ತೆ ನೀನು ಯಾರ್ದು ನೋಡಿ ಇದು ಮಾಡಕತ್ತೀಯಲ್ಲ, ನೀನು ಸ್ವಂತ ಬಿಡ್ಲಿಲ್ಲ ಯಾರ್ದು ಫುಲ್ ವಿಡಿಯೋ ನೋಡಿ ಇದು ಮಾಡಕತ್ತೀಯಲ್ಲ.
ಯಾವ ಬ್ಯಾಂಕ್ನವ್ರು ನೀವು ಹಾಕಿದ್ರಲ್ಲ, ನಾವು ನೋಡಿಲ್ಲ. ನೀವು ಬ್ಯಾಂಕಿನ ಸ್ಟೇಟಸ್ ಹಾಕಿದ ಮ್ಯಾಗ ಗೊತ್ತಾಗೈತೆ ನಮಗೆ. ನಮ್ಮ ಬ್ಯಾಂಕ್ ಮಂಜುನಾಥ್ ಬ್ಯಾಂಕ್ನವ್ರು ಅಲ್ಲ ಅಂತ ಮಲ್ಲ ಹಾಕಿದ್ದ ಕೇಳು ಸ್ಟೇಟಸ್.
ಯಾರು ಹಾಕಿದ್ರು ಸ್ಟೇಟಸ್?
ಅದೇನು ಸ್ಟೇಟ್ಮೆಂಟು ಸ್ವಲ್ಪ ಓದು.
ಸ್ಟೇಟಸ್ ಹಾಕಿದ್ದೆ, ಸ್ಟೇಟಸ ಹಾಕಿಲ್ಲತ್ತ, ಏನು ಇದ ಮಾಡಿಲ್ಲತ್ತ.
ಅದನ್ನ ಹಾಕ್ಲವ ನಿನಗೆ?
ಹ್ಞೂ.
ಹಾಕಿ ನೋಡ್ರಿ. ಅದು ನಮಗೆ ಪದೇ ಪದೇ ಫೋನ್ ಮಾಡ್ಕೊಬಿಟ್ರಿ ಹೇಳ್ತಾ ಇದ್ದೀನಿ ನೋಡ್ರಿ. ನಾನು ಕಟ್ಟಲ್ಲ ಅಂದ್ಮ್ಯಾಕ ಆಯ್ತು.
ರೇ, ನಿಮ್ಮ ಹತ್ರ ನ್ಯಾಯನ ನೋಡು, ನ್ಯಾಯನ ನಿಮ್ಮ ಹತ್ರ ಇರೋದು.
ಹಾಂ, ನ್ಯಾಯ ಸೀದಾ ಮಾತಾಡಿದ್ರೆ ಹಿಂಗೆ ಆಗೋದು, ಸೀದಾ ಮಾತಾಡಿದ್ರೆ ಹಿಂಗೆ ಆಗೋದವ.
ಹಾಂ, ಏನು ನಿನಗೇನು ಕಲ್ಲು ಕೊಡ್ತೆ ರೊಕ್ಕ ಕೊಡ್ತೆ?
ಏನಿಗೆ ಏ ನೀ ಕೊಟ್ಟಿದ್ದೆ ಬ್ಯಾಂಕ್ನಾಗ ಕೊಟ್ರ?
ನಿನಗೆ ಕಲ್ಲು ಕೊಟ್ಟೈತೆ ರೊಕ್ಕ ಕೊಟ್ಟೈತೆ?
ನೀ ಕೊಟ್ಟಿದ್ದೆ ಬ್ಯಾಂಕ್ನಾಗ ಕೊಟ್ರ?
ಅಲ್ಲ, ಕಲ್ಲು ಕೊಟ್ಟೆ ಬ್ಯಾಂಕ್ನಾರ ಕೊಡಲಿ, ನಾವ್ರು ಕೊಟ್ಟು ಕಲ್ಲು ಕೊಟ್ಟಾರ ರೊಕ್ಕ ಕೊಟ್ರೆ ನಿನಗೆ.
ಬ್ಯಾಂಕ್ನವ್ರು ಕೊಟ್ಟಿದ್ದಂಗೆ ನೀವು ಈ ಥರ ಮಾತಾಡೋಕೆ ಬ್ಯಾಂಕ್ನವ್ರು ಕೊಟ್ಟಿದ್ದು, ಬ್ಯಾಂಕ್ಲಿಂದ ಕಟ್ಟೋ ನಾನು. ನಾ ಕಟ್ಟಲ್ಲ ಅಂತೇನು ಇಲ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು, ಇವತ್ತು ಕಟ್ತೀನಿ.
ಬ್ಯಾಂಕಿಗೆ ಹೋಗ್ಬೇಕಾಗಿತ್ತು, ನೀನು ನಮ್ಮ ಹತ್ರ ಯಾಕೆ ಬಂದು ಲೋನ್ ಕೊಡಂತೇಳಿ?
ಹಾಂ,
ಅಲ್ಲ, ನೀನು ನಮ್ಮ ಹತ್ರ ಯಾಕೆ ಬಂದಿದ್ದೀನಿ? ಅದ ಬ್ಯಾಂಕಿಗೆ ಹೋಗ್ಬೇಕಾಗಿತ್ತು ಲೋನ್ ಕೊಡ್ರಿ ಅಂತೇಳಿ.
ಅವಾಗ ಬ್ಯಾಂಕ್ ಅಂತ ಮಾಡಿದ್ವಿ ನಾವು, ಅಲ್ಲ ಅಂತಂದಾರ ನಿಮ್ಮವ್ರು, ಅಲ್ಲ ಅಂತ ಹೇಳ್ಯಾರ. ಸ್ಟೇಟ್ಮೆಂಟ್ ಆಗಲೇ ಕೊಟ್ಟಾಯ್ತು.
ಈಗ ನಿನಗೆ ಅದು ಲೋನ್ ಬೇಕಾಗಿತ್ತಂದ್ರೆ ಹುಲಿಗೆಮ್ಮ ಲೋನ್ ಬರೀ ಅಂತ ನನ್ನ ಹತ್ರ ಯಾಕೆ ಬಂದಿ ನೀನು? ಬ್ಯಾಂಕಿಗೆ ಬರ್ಬೇಕಾಗಿತ್ತು.
ಅದು ಅವಾಗ ಆಯ್ತು, ಮುಗೀತದ. ಅವಾಗ ಈ ಸಲ ಅದು ದಡ್ರಿದ್ವಿ, ಈಗ ದಡ್ರಲ್ಲ ಅವು.
ಹಾಂ, ಈಗ ಕೊಟ್ಬಿಟ್ಟಿಯಲ್ಲ ನಾವು, ಅದು ಮುಚ್ಚಿಬಿಡು.
ಇಲ್ಲ ಇಲ್ಲ, ಮುಟ್ಸಲ್ಲ.
ದೊಡ್ಡಾಗಿದ್ದಲ್ಲ, ಈಗ ಶಾಣೆ ಆಗಿದ್ದಲ್ಲ.
ಒಂದು ನೋಡಂಗೆ ನನ್ನ ತಗ ಬಂದ್ರೆ ಆಡಕ ನಾ ಬೆಕ್ಕದಂಗೆ ಹೋದ್ರೆ
ಈಗ ನೋಡ, ನಾನು ಹೇಳ್ತೀನಿ ಕೇಳೋಣ. ಈಗ ನಾವು ನಡಬರ್ಕಾಗಿದೆ, ಈಗ ನಾವು ನಮ್ಮನ್ನ ನೀನು ಕೇಳಿದ್ವಿ, ನಿನಗೆ ಲೋನ್ ಕೊಟ್ಟಿವಿ ನಾವು.
ನಾನು ಒಂದು ರೂಪಾಯಿ ರೊಕ್ಕ ನಾನು ಮಂತೆ ಕೊಡಿದ್ರಲ್ಲ, ಎಲ್ಲಿ ಹೋದ್ರೆ 1 ರೂಪಾಯಿ ಕೊಡಲ್ಲ. ನಮ್ಗೆ ಫೋನ್ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಬ್ಯಾಂಕ್ಲಿಂದ ಬ್ಯಾಂಕಿಗೆ ಕಟ್ಟವ್ ನಾನು ಅಷ್ಟೇ. ಒಂದೇ ಮಾತಾಡೋದು, ಇಟ್ಟಿಟ್ಟು ಚಂದ ಹತ್ರ ಮಾತಾಡಿದ್ರೆ ನಾನು ಮಾತಾಡಲ್ಲ. ನಾ ಬ್ಯಾಂಕಿಗೆ ಕಟ್ಟೋರು ಏನಂಗೆ
ಅದಕ್ಕೆ ಹುಲಿಗೆಮ್ಮ ಲೋನ್ ಬರೀ ಅಂತ ನಮ್ಮ ಹತ್ರ ಬರ್ಬಾರ್ದಾಗಿತ್ತು, ನೀನು ಸೀದಾ ಬ್ಯಾಂಕಿಗೆ ತಗೋಬೇಕಾಯ್ತು ಲೋನ.
ಬೇಡ ಬೇಡ ಬೇಡ, ನಾವು ಬ್ಯಾಂಕಿಗೆ ಕಟ್ತೀನಿ ಅಂತ ಹೇಳ್ತೀನಲ್ಲ ನಾನು. ಬ್ಯಾಂಕ್ಲಿಂದ ಕೊಟ್ಟರೆ ಬ್ಯಾಂಕಿಗೆ ಕಟ್ತೀನಿ ಅಷ್ಟೇ.
ಬ್ಯಾಂಕಿನಿಂದ ಕೊಟ್ಟಿಲ್ಲಪ್ಪ, ನಾವು ಕೊಟ್ಟಿವಿ ನಿನಗೆ.
ನೀವು ಕೊಟ್ಟಿಲ್ಲಂಗೆ ಮಾತಾಡಂತ್ರಿ ನಾಳೆ. ಹಾಂ, ಅದನ್ನ ಕರೆಸ್ದಾಗ ಇದು ಇದು ನೆನ್ಪಿಟ್ಕಾರಿ.
ಹಾಂ, ನಾವು ಕೊಟ್ಟಿವಿ.
ನಾ ಕೊಟ್ಟಿರಿ ಅಂತ ಹೇಳ್ತಾರಲ್ಲ.
ಹಾಂ, ನೆನಪ ಇಟ್ಕೊಂತ ಕರ್ಸು, ಯಾರು ಕರ್ಸು ಕರ್ಸು.
ಹಾಂ, ಎಲ್ಲಿಂದ ಕೊಟ್ಟಿರಿ ನೀವು? ನಾ ಕೇಳ್ತೀನಿ. ಹಾಂ, ನನ್ನ ತಗ ಬರೋಕೆ ಹೋಗ್ಬೇಡ್ರಿ, ನಾನು ಫೋನ್ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ, ನಾವು ಹೇಳ್ತೀವಿ ನಾವು.
ಅವ್ರು ಯಾರನ್ನ ಕರೆಸ್ತಿ ಕರೆಸ್ತೀನಿ ಅಂತ.
ನೀನು ಕರ್ಸ, ನಾವು ಯಾಕೆ ಕರ್ಸಬ?
ಆಯ್ತು,
ನಾ ಕರ್ಸಲ್ಲ, ನೀ ಕರ್ಸ.
ನಾ ಕರ್ಸಲ್ಲ, ನಾನೇ ಕರ್ಸಕ್ಕೋಲ್ಲ. ನೀನು ತರ್ಬಿರ್ತೈತೇನ?
ನಾವು ನಿನಗೆ ಹೇಳ್ಯಾರಲ್ಲ, ಬ್ಯಾಂಕಿನ ಕಡೆಯಿಂದ ಕೊಟ್ಟಾರಂತ ಹೇಳ್ಯಾರಲ್ಲ ಅವ್ರು.
ಕರ್ಸ್ರಿ ಅವ್ರನ್ನ. ನಾ ಕರ್ಸ ನಾನು ಎಲ್ಲಿ
ಬ್ಯಾಂಕಿನ ಕಡೆ ಕೊಟ್ಟಾರಂತ ಯಾರು ಹೇಳ್ಯಾರ ನಿನಗೆ?
ನಿಮ್ಮ ಏರಿಯಾ ಅಂದ್ರೆ ಹೆಗಡೆಯರೋ ಹೇಳ್ಯಾರ.
ಹಾಂ, ನೀವು ವೀರೇಂದ್ರ ಹೆಗ್ಗಡೆ ಅವರು ಸ್ಟೇಟ್ ಹಿಡಿಯೋಣ ಅದು.
ಹಾಂ, ಫೇಕ್ ಹಿಡಿಯೋದ?
ಹಾಂ, ಅವರು ಬ್ಯಾಂಕಿನ ಕಡೆಯಿಂದ ಕೊಟ್ಟಾರ, ಬ್ಯಾಂಕಿನವ್ರು ಕೇಳ್ಬೇಕಂದ್ರೆ ಅನ್ನೋದೊಂದು ಅಷ್ಟೇ ಕಟ್ ಮಾಡ್ಯಾರ.
ಹಾಂ, ನಾವು ಹುಚ್ಚರಲ್ಲವ, ನಾವು ಫೇಕ್ ಹಿಡಿಯೋ ಮಾಡ್ತೇವೆ ನಾವು.
ಮುಂದೆ ಏನು ಹೇಳ್ಯಾರ ಅಂತ ಕಟ್ ಅದನ್ನ ಐತೆ ಮುಂದೆ ವಿಡಿಯೋ
ಮುಂದೆ ಎಲ್ಲ ಎಲ್ಲ ಡೀಟೇಲಾಗಿ ಕೊಟ್ರೆ ನೋಡಮ್ಮ, ನೋಡು ವೀಡಿಯೋ ಹಾಕಿ ನೋಡು, ಓಸ್ ನೋಡಿಕೆ. ಹಾಂ, ನೋಡಿಕೆ ಓಸು ಎಲ್ಲ ಫೇಕ್ ಅಲ್ಲಲ್ಲಮ್ಮ. ಆ ಕಡೆ ಹೋಗಿ ನೋಡು. ಏನು ಅಲ್ಲಿಗೆ ಹೋಗಿ ಬರೋಣ ಧರ್ಮಸ್ಥಳಕ್ಕೆ?
ಎಲ್ಲನ ಈಗ ನೋಡು, ಬ್ಯಾಂಕಿನ ಕಡೆಯಿಂದನ ಕೊಟ್ಟೆ ತಿಳ್ಕ ನಿಂದು, ಬ್ಯಾಂಕಿನ ಕಡೆಯಿಂದನ ಕೊಟ್ಟದ್ದು.
ನಂಗೆ ಆ ಹುಲಿಗೆಮ್ಮ ನನಗೆ ನಿನಗೆ ಏನು ದೇಶಲಂಗೆ ನನಗೆ ನೀ ಹೇಳ್ತೇವೆ ಹೇಳಂಗೆ ಅವ್ರಿಗೆ ಹೇಳಿ ಬೇಕಾದಂಗೆ ಕಟ್ಟಲ್ಲ.
ಅಲ್ಲ ನಾವು ಅಲ್ಲ, ನೀನು ನಿಧಾನಕ್ಕೆ ಮಾತಾಡು.
ನಾನು ಬ್ಯಾಂಕಿನ ಸ್ಟೇಟ್ಮೆಂಟ್ ತಗೊಂಡು ಬ್ಯಾಂಕಿಗೆ ಹೋಗಿ ಕಟ್ತಂತ ಹೇಳ್ರಿ.
ಅಲ್ಲ, ಈಗ ಕೇಳು, ನಿಧಾನಕ್ಕೆ ಮಾತಾಡು.
ಹಾಂ, ಮಾತಾಡ್ತೀನಿ ಹೇಳು.
ಹೇಳ್ತ ನೋಡ, ನಿನಗೆ ಬ್ಯಾಂಕಿನ ಕಡೆಯಿಂದಾನೇ ನಡಬರಕಾಯಿ ಕೊಡ್ಸ್ಯಾರಂತ ತಿಳ್ಕ.
ಹಾಂ ಹಾಂ,
ಬಟ್ ನಿಮ್ಗೆ ನೀವು ಗ್ರಾಮ ಅಭಿವೃದ್ಧಿ ಮಾಡ್ಲಂತೇಳಿ ಬ್ಯಾಂಕಿನ ಕಡೆಯಿಂದ ಲೋನ್ ಕೊಡಿಸ್ತಾರ. ಬಟ್ ಬಡವ್ರಿಗೆ ಅಲ್ಲಿ ಬ್ಯಾಂಕ್ನ್ಯಾಗ ಲೋನ್ ಇರ್ಬೇಕು, ಅಲ್ಲಿ ಬ್ಯಾಂಕ್ನ್ಯಾಗ ಲೋನ್ ತಗೋಬೇಕಂದ್ರ
ಬ್ಯಾಂಕಿನ ಕಡೆಯಿಂದ ಬರೋ ಬ್ಯಾಂಕಿನ ಅಕೌಂಟ್ ಬೇಕು ನನಗೆ. ನಮಗೆ ಜಾಸ್ತಿ ಕಟ್ಟಿವಮ್ಮ ಇಸ್ತೀರ ನಮಗೆ ಯಾಕೆ ಎದಕ್ಕೆ ನಮಗೆ ತಲೆ ಕೆಟ್ಟೈತೆ? ಬಡ್ಡಿ ಜಾಸ್ತಿ ಆಗ್ತೈತೆ. ವಾರ ವಾರ ಬಡ್ಡಿ ಕಟ್ಟಿದ್ರೆ ಮೀಟ್ರ್ ಬಡ್ಡಿ ಆಗ್ತೈತೆ ಅದು, ಸಸ್ತಾ ಬಡ್ಡಿ ಆಗಲ್ಲ ಅದು.
ಇವಾಗ ಬಡ್ಡಿ ಜಾಸ್ತಿ ಆಗ್ತದೆ ಬಿಡು, ಹೆಂಗ ಆಗಲ್ದಕ್ಕೆ ಬಿಡು, ಬಡ್ಡಿ ಜಾಸ್ತಿ ಆಗಲ್ದಕ್ಕ.
ಹಾಂ ಹಾಂ,
ಬಟ್ ಬಡವ್ರಿಗೆ ಇದಾಗ್ಲಿ ಅಂತೇಳಿ
ಬಡ್ರಿ ಎಲ್ಲಿ ಬಡ್ರನ್ನ ಎಲ್ಲಿ ಉದ್ಧಾರ ಮಾಡಕೈತೀರ ನೀವು?
ಪೂರ್ತಿ ಮಾತಾಡಕ್ಕೆ ಬಿಡ ಯಪ್ಪ ನೀನು.
ಮಾತಾಡು ಮಾತಾಡು ಮಾತಾಡು.
ನಡ್ಬರ್ಕ ಯಾಕೆ ಮಾತಾಡ್ತಿದ್ದಿ?
ಹಾಂ, ಮಾತಾಡು.
ಬಟ್ ನನಗೆ 2 ಲಕ್ಷ ರೊಕ್ಕ ಬೇಕೀಗ.
ಹಾಂ.
ನನಗೆ ಬ್ಯಾಂಕಿನಾಗ ಇಡಾಕ ನನಗೆ ಏನಿಲ್ಲ, ನನಗೆ ಹೊಲ ಇಲ್ಲ, ಮನೆ ಇಲ್ಲ, ನನಗೆ 2 ಲಕ್ಷ ರೊಕ್ಕ ಬೇಕು.
ಹ್ಞೂ. ಸ್ಟಾರ್ಟಿಂಗ್ ನೀವು ಫಸ್ಟ್ 50,000 ಕೊಟ್ಟರೆ, 50,000 ಕೊಟ್ಟರೆ 2 ಲಕ್ಷ ಯಾರು ಕೊಡ್ತಾರೆ? ನೀವೇನು 10 10 ಲಕ್ಷ ಕಟ್ಟಿಲ್ಲ, ನೀವು ಕೊಟ್ಟಿಲ್ಲ ನಮಗೆ.
ಅಲ್ಲ, ನಾನು ಹೇಳ್ತೀನಿ ನಿನಗೆ 50,000ನ ಇಡ್ತೀರ?
ಈಗ ಬಾರ, ನಾನೇ ಕೊಡ್ತೀನಿ ಬಾ. ಒಂದು ಫಸ್ಟಿಗೆ 50 ಕೊಡ್ತಾರೆ, 50 ಒಂದು ಕೊಡ್ತಾರೆ, ಒಂದೊಂದು ಎರಡು ಕೊಡ್ತಾರೆ.
ಹಾಂ,
ಇಲ್ಲಿ ಯಾರು ಕೊಡಿಸ್ಕೊಳ್ಳಿ?
ಅದ 50ನ ಕೊಡಿಸು, ಬ್ಯಾಂಕ್ನಾಗ ಏನು ಕೊಟ್ಟು ಕೊಡಿಸಿ ಕೊಡಿಸು ಅದ 50,000.
ಬ್ಯಾಂಕಿನ ಕೊಡಿಸ್ಕೊಡ್ತಾರೆ, ಬ್ಯಾಂಕ್ನಾಗ ಕೊಡ್ತಾರೆ, ಬ್ಯಾಂಕ್ನಾಗ ಕೊಡ್ತಾರೆ. ಏನು ಯಾಕೆ ಕೊಡ್ತಾರೆ? ಪ್ರೂಫ್ ತಂದ್ರೆ ಆಧಾರ್ ಕಾರ್ಡ್ ಅಷ್ಟೇ ತಗೊಂತಾರೆ ಅವರು. Bank statement RBI bank ಇರ್ತದೆ ಅದಕ್ಕೆ.
Aadhaar card ಕೊಟ್ಟರೆ ಲೋನ್ ಕೊಡ್ತಾರಾ? ಆಧಾರ್ ಕಾರ್ಡ್ ಕೊಟ್ಟರೆ ಲೋನ್ ಕೊಡ್ತಾರಾ?
RBI bank rules ಇರ್ತಂಗೆ ಆದ್ರೆ ನಮಗೆ ಎಂಟ್ರಿ ಬರ್ತೈತೆ ಫೋನ್ಪೇದಾಗ, ಅದ್ರಾಗ ಹಾಕಂತ ಅಮೌಂಟು.
ಹಾಂ,
ಇದು ನಿಮ್ದು ಎಲ್ಲಿ ಬರ್ತೈತೆ? ನಾನು ಫೋನ್ಪೇದಾಗ ಕಳ್ಸ, ನಾನು ಈಗ ಮಾಡ್ತೀನಿ. ಆ್ಯಪ್ ತೋರಿಸ್ಕೊಡು ನನಗೆ.
ಅಲ್ಲ, ನಾನು ಹೇಳ್ತೆ ಬ್ಯಾಂಕಿನ ಕಡೆಯಿಂದ ಲೋನ್ ತಗೋಬೇಕಂದ್ರೆ ನಮ್ದು ಏನಾರು ಪ್ರೂಫ್ ಕೇಳ್ತಾರಣ್ಣ, ಬ್ಯಾಂಕಿನ ಪಾಣಿ ಕೇಳ್ತಾರ, ಹೊಲ ಮನೆ ಏನಾರು ಕೇಳ್ತಾರ.
ಹಾಂ, ಅದಾಗ ಕರೆಕ್ಟ್ ಹುಲಿಗೆಮ್ಮ, ನೀ ಮಾತಾಡ್ಕಲ್ಲ ನಾ ಯಾವ್ದು ಯಾವ್ದು ಕೇಳಲ್ಲ. ನಿನಗೆ ಒಂದು ಆಧಾರ್ ಕಾರ್ಡ್ ತಂದು ನಾನೇ ಕೊಡ್ತೀನಿ ಬ್ಯಾಂಕ್ನಾಗ. ಮತ್ತೆ ನಿಮ್ಮಂಗೆ ಸಮಸ್ಯೆ ಅಲ್ಲ, ನಾನೇ ಕೊಡ್ತೀನಿ. ಎಷ್ಟು ಮಂದಿ ಊರು ತುಂಬಿಸ್ಕೊಟ್ಟಿನಿ ನಾನು. ಫಸ್ಟ್ 50 ಕೊಡ್ತಾರೆ, ಆಮೇಲೆ ಲಕ್ಷ ಕೊಡ್ತಾರೆ, ಆಮೇಲೆ 2 ಲಕ್ಷ ಕೊಡ್ತಾರೆ, 2 ಲಕ್ಷ ಕೊಡ್ತಾರೆ.
ಇಸ್ಕೋಬೇಕಾಗಿತ್ತ, ನಮ್ಮ ಹತ್ರ ಯಾಕೆ ಬಂದು ನೀವು ಲೋನ್ ಕೊಡು ಅಂತೇಳಿ?
ಎಷ್ಟು ಕೊಡಲಿ? 2 ಲಕ್ಷ ಕೊಡಲ್ಲ, 3 ಲಕ್ಷ ಕೊಡಲ್ಲ. ಬಾ ಹಂಗೆ ನಿನ್ನ ಆಧಾರ್ ಕಾರ್ಡ್ ತಗೊಂಬ, ನಿಂದು ಸಿವಿಲ್ ಕೋರ್ಸ್ ಇದ್ರೆ.
ತಗೊಂಬಿಡೋಣ, ಅಲ್ಲೇ ತಗೊಂಬಿಡು, ಅಲ್ಲೇ ತಗೊಂಬಿಡು.
ಹಾಂ ಆಯ್ತು, ತಗೊಂತ. ನಾನು ಬ್ಯಾಂಕಿಗೆ ಕಟ್ತಂತ ಹೇಳಿ ನಾನು ಕೊಡಲ್ಲ, 1 ರೂಪಾಯಿ ಕಟ್ಟಲ್ಲ, 1 ರೂಪಾಯಿ ಕಟ್ಟಲ್ಲ.
ಹಾಂ, ನಿನ್ನ ನಮ್ಮದು ಕ್ಲಿಯರ್ ಮಾಡಿಬಿಡು, ಕ್ಲಿಯರ್ ಮಾಡಿಬಿಡು,
ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ನಾನು ಕೊಡ್ತಂತ ಹೇಳಿ ಬ್ಯಾಂಕಿಗೆ ಕೊಡ್ತ ನಾನು. ಯಾವ ಬ್ಯಾಂಕ್ ಹೇಳ್ರಿ, ಆ ಬ್ಯಾಂಕಿಗೆ ಹೋಗಿ ಬರ್ತೀನಿ, ಸದ್ಯಕ್ಕೆ ಹಾಕ್ತೀನಿ ನಾನು. ಬ್ಯಾಂಕ್ಲಿಂದ ಹೋಗ್ತೀನಿ ನಾನು.
ಒಟ್ಟು ಸಾಲ ಒಟ್ಟು ಕ್ಲಿಯರ್ ಮಾಡಿಬಿಡು.
ಫೋನ್ಪೇದಾಗ ಇಲ್ಲಿಂದ ಮಾಡ್ತೀನಿ ನಾನು. ಈಗ ಅದು ಅಕೌಂಟ್ ಹೇಳ್ಬಿಟ್ರೆ ನನಗೆ ಅಲ್ಲಿಗೆ ಮಾಡ್ತೀನಿ ನಾನು. ನನ್ನ ಹೆಸರು ಲಿಸ್ಟ್ ಎಲ್ಲ ಬರ್ಬೇಕು ಅದು. ನಿನ್ನ ಮಂಜುನಾಥ್ ಬ್ಯಾಂಕಿಂದ ಕಳಿಸ್ರಿ, ಬೇಡನಲ್ಲ ಕಳಿಸ್ರಿ. ಇದಕ್ಕೆ ನನ್ನ ಫೋನ್ಪೇದಾಗ ಆ್ಯಡ್ ಆಗಿರ್ಬೇಕು ಅದು. ಎಲ್ಲ ಬ್ಯಾಂಕ್ ಆ್ಯಡ್ ಆಗೈತೆ. ಕರ್ನಾಟಕದ ಎಷ್ಟು ಬ್ಯಾಂಕ್ ಅದಾವ ಅಷ್ಟು ಇದಾಗ ಅದ, ಫೋನ್ಪೇದಾಗ ಅದಾವ. ಕೇಳ್ಬೇಕಾರೆ ಯಾರನ್ನದು. ಇದು ನಿಮ್ಮದು ಫ್ರಾಡ್ ಬ್ಯಾಂಕ್, ಇವಾಗಲೇ ಹೇಳಿ ನೋಡು. ಲೈಸೆನ್ಸ್ ಇಲ್ಲ, ಯಾವ್ದಿಲ್ಲ ಇದಕ್ಕೆ. ಒಬ್ಬೊಬ್ರು ಕೇಳ್ದೈತೆ, ಕೇಳಿದಾಗ ಅವಾಗ ಗೊತ್ತಾಗುತ್ತೆ ನಿಮಗೆ.
ಏನು ನಿಮ್ದು ಏನು ಫ್ರಾಡ್ ಅನ್ನಕ ನಿಮ್ದು ಏನಾರ ನೀನು ಅವ್ರಿಗೆ 2 ಲಕ್ಷ ಕೊಟ್ಟಿದ್ದಿ, ನೀನು ತೊಗೊಂಡು ಓಡೋಗಿದ್ರನ?
ಯಾರಿಗೆ
ನೀನು ಅವ್ರಿಗೆ 2 ಲಕ್ಷ ಕೊಟ್ಟಿದ್ದಿ, ಇಲ್ಲ ಹೊಲ ಮನೆ ಕೊಟ್ಟಿದ್ದಿ, ತೊಗೊಂಡು ಓಡೋಗಿದ್ರನ?
ಎಲ್ಲ ಕಟ್ಟಾಗೈತೆ. ನಾವು ಕಟ್ಟೇವ, ನಮಗೆ ಕಾಳಜೈತೆ ಮಾ, ನಿಮ್ಗೆ ಗೊತ್ತಿಲ್ಲ ನಿಮಗೆ.
ಫ್ರಾಡ್ ಮಾಡಕ್ಕೆ
ಮೀಟ್ರ್ ಬಡ್ಡಿ ಕಟ್ಟಿ ಕಟ್ಟಿ 8 ವರ್ಷ ಕಟ್ಟಿ ನಾನು.
ಮೀಟ್ರ್ ಬಡ್ಡಿ ಕಟ್ಟಿದ್ಯಾ?
ಏನಾಗೆ ಮೀಟ್ರ್ ಬಡ್ಡಿ ಆಗೈತಿ ಅದು, ಮೀಟ್ರ್ ಬಡ್ಡಿ ಅದು ನಿಮ್ಮದು, ಮೀಟ್ರ್ ಬಡ್ಡಿ ಅದು. ಲೆಕ್ಕ ಮಾಡಿರಿ, ಲೆಕ್ಕ ಮಾಡಿರಿ.
ಅದು ಮೊದಲು ಮೊದಲು ಯೋಚನೆ ಮಾಡ್ಬೇಕಲ್ಲ, ಬಡ್ಡಿ ಎಷ್ಟು ಹೋಗ್ತಾ ಜಾಸ್ತಿ ಹೋಗ್ತಾ ಅಂತೇಳಿ
ತಿಂಗ್ಳಿಗೊಮ್ಮೆ ಕಟ್ಟಿದ್ರೆ ಸಾಧಾರಣ ಬಡ್ಡಿ ಅದು, ತಿಂಗ್ಳಿಗೊಮ್ಮೆ ಕಟ್ಟಿದ್ರೆ ಸಾಧಾರಣ ಬಡ್ಡಿ ಅದು.
ಲೆಕ್ಕ ಮಾಡಿ ನೋಡು, ಯಾವ ಬಡ್ಡಿ ಯಾವ ಜಾಸ್ತಿ ಆಗುತ್ತೆ ಅಂತೇಳಿ.
ಎಲ್ಲ ಅದು ಹಂಗೆ ಕಾಣ್ತೈತೆ, ವಾರ ವಾರ ಹೋಗೋದು ಗೊತ್ತಾಗಲ್ಲ ಅದು.
ಸುಮ್ಮನೆ ಮಾತಾಡಬೇಡ.
ವಾರ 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 2000 ಹೋದಾಗ ಗೊತ್ತಾಗಲ್ಲ ಅದು.
ವಾರ ವಾರ ಕಟ್ಟಿದ್ದ ಲೆಕ್ಕ ಮಾಡಿ ನೀನು.
ಮಾತಾಡಮ್ಮ ನೀನು, ಸರ್ನ ಕರ್ಸಿ ಯಾರನ್ನ ಕರ್ಸಿ ನಾ ಮಾತಾಡ್ತಾನೆ. ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀನಿ ನಾನು.
ಅಲ್ಲ, ನಾನು ಸರ್ನ ಕರ್ಸ್ತೀನಿ, ಮೇಡಮ್ನ ಕರ್ಸ್ತೀನಿ, ನಿನಗೆ ಯಾರು ಹೇಳ್ಯಾರಲ್ಲ ಅವ್ರನ್ನ ಕರ್ಸು.
ನೋಡಿ, ನಾನು ಯಾರಿಗೆ ಯಾರನ್ನ ಇನ್ನೊಬ್ರು ನಾನು ಕೇಳಲ್ಲ. ನಾನು ನನ್ನ ತೇರಿ ನಾನು ಅದು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀನಿ ನಾನು ಅಷ್ಟೇ.
ಹ್ಞೂ
ಆಯ್ತವ್ವ, ನೀನು ಇಟ್ಟಿಡ್ಕೊ ಫೋನ್ ತಗೊಬೇಡ, ನಮಗೆ ಮಾಡಕ್ಕೆ ಹೋಗ್ಬೇಡ ಫೋನ್. ಆಯ್ತು, ಅವು ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬಂದು ನಮಗೆ ಕೇಳಲಿ. ಏನಾಗೆ ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬಂದು ನನ್ನ ಹತ್ರ ಕೇಳಲಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ನಾನು. ಅದಕ್ಕೆ ಹೆಂಗೆ ಉತ್ತರ ಕೊಡೋಕು ನನಗೆ ಗೊತ್ತು ಅವರಿಗೆ.
ಬ್ಯಾಂಕಿನವ್ರ ತಕ ಹೋಗಿದ್ರೆ ಬ್ಯಾಂಕ್ನವ್ರು ತಕ ಹೋಗಿ ನೀ ಅಂತ ಕಡಿದ್ರೆ ಬ್ಯಾಂಕ್ನವ್ರು ಬರ್ತಿದ್ರಪ್ಪ. ಈಗ ನೀನು ನಮ್ಮ ಹತ್ರ ಲೋನ್ ತಗೊಂಡಿದ್ದಿ, ಬ್ಯಾಂಕ್ನವ್ರು ಕರ್ಸು, ಅವ್ರನ್ನ ಕರ್ಸು, ಇವ್ರನ್ನ ಕರ್ಸು ಅಂತಂದ್ರೆ ಯಾರನ್ನ ಕರ್ಸ್ಬೇಕು?
ನನಗೆ ಬ್ಯಾಂಕ್ನವ್ರು ಅವ್ರು ಹೇಳೇ ಬಿಟ್ರಂಗೆ, ನಿಮ್ಮವ್ರು ಹೇಳ್ಯಾರ ಬ್ಯಾಂಕ್ಲಿಂದ ಕಡೆ ಕೊಟ್ಟಿವಿ ನಾವು, ಕೊಟ್ಟಿಲ್ಲ ಲೋನ್ ಕೊಟ್ಟಿಲ್ಲ ಅಂದ್ರೆ ನಾನು ಕರ್ಸಂಗೆ. ಈಗ ಅವರ ನೀವೇ ಕೊಟ್ಟಿಲ್ಲ, ನಿಮ್ಮವರ ಕರ್ಸ ಅವ್ರನ್ನ.
ಹಾಂ.
ನಿಮ್ಮವ್ರನ್ನ ಕರ್ಸಿ ಮಾತಾಡ್ತ ನಾನು. ನೀವು ನಮ್ಗೆ ಫೋನ್ ಮಾಡಿ ಜಲ್ದಿ ಜೀವ ತಿನ್ಬೇಡ್ರಿ. ಫೋನ್ ಮಾಡೋಕ್ಕಿಲ್ಲ ಅಲವ ಅದು. ಏನೋ ಒಂದು ಟೈಮ್ ಇರುತ್ತೆ, ಎರಡು ಟೈಮ್ ಇರ್ತೈತೆ.
ಅದಕ್ಕೆ ಲೋನ್ ತಗೊಳಕ ಹುಲಿಗಮ್ಮ ಹುಲಿಗಮ್ಮ ಫೋನ್ ಎತ್ತವಲ್ಲಿ, ಅದು ಮಾಡವಲ್ಲಿ ಇದು ಮಾಡವಲ್ಲಿ ಅಂತಂದು ಜೀವ ತಿಂದ್ಯಪ್ಪ ಅವಾಗ.
ಆಯ್ತು ಹಂಗೆ ಅವಾಗ ಆಯ್ತು, ಅವಾಗಿತ್ತು ಆಯ್ತು ಹೋಯ್ತಿ.
ಈಗ ನಾವು
ಅವಾಗಿತ್ತಾಗ ಇವಾಗಿಲ್ಲ. ಈಗ ಯಾವ ಯಾರಿಲ್ಲ ಅಂದ್ರೆ ನಾನು ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡ್ರಿ, ನಾ ಕೊಡ್ತೀನಿ. ಆ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡು, ನಾ ಕಟ್ತೀನಿ. ಈಗ ಕಟ್ತಂತೀನಿ ನಾನು. ಇಲ್ಲ ಅಂತ ಹೇಳಿದಾರೆ ಯಾರು? ನಾ ಕಟ್ಟಲ್ಲ ಅಂತ ಹೇಳಿ ಇವತ್ತ ಕಟ್ತೀನಿ. ಸದ್ಯಕ್ಕೆ ಫೋನ್ಪೇ ಮಾಡ್ತೀನಿ. ID number ಹೇಳ್ರಿ, ಎಲ್ಲ ಹೇಳ್ರಿ.
ಹೇಳ್ತೀನಿ ತಗೋಪ್ಪ.
ಹ್ಞೂ, ಹೇಳು ID number ಹೇಳಿ. ಫೋನ್ ನಂದೆಲ್ಲ ಕೊಡು, ಲಿಸ್ಟ್ ಕೊಡು, ಲಿಸ್ಟ್ ಹಾಕಿ ನಾನು ಹಾಕ್ತೀನಿ. ಈಗ ಹಾಕ್ತೀನಿ, ಇಲ್ಲಿಂದ ಮಾಡ್ತೀನಿ. ಎಲ್ಲಿ ನಿಂತ ಜಾಗದಾಗ ಹಾಕ್ತೀನಿ.
ಹಾಂ, ಮಾಡ್ತೀನಿ ತಡಿ. ಹಾಂ, ಕೊಡ್ತೈತಿ.
ಹ್ಞೂ, ಕೊಡ. ನನ್ನ ಪಾಸ್ಬುಕ್ಕು ಎಲ್ಲ ಎಂಟ್ರಿ ಕೊಡು, ನಂದು ಎಲ್ಲ ಲಿಸ್ಟು.
ಹ್ಞೂ.
ಹ್ಞೂ, ಹಾಕ್ತೀನಿ.
ಅದ ಎದಕ್ಕೆ ಕಟ್ಟಿಲ್ಲಪ್ಪ ರೊಕ್ಕ ಅಂತ ಕೇಳಿದೆ.
ಅಲ್ಲ, ಹಂಗೆ ಕಟ್ಟಲ್ಲ ಅಂತ ಹೇಳಿಲ್ಲ ನಂಗೆ ನಾನು.
ಅದ ಎದಕ್ಕೆ ಕಟ್ಟಲ್ಲಪ್ಪ ಅಂತ ಕೇಳಿದೆ.
ಕಟ್ಟಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಬೇಕಾ, ಬ್ಯಾಂಕಿನ ಪಾಸ್ಬುಕ್ ಬೇಕು? ನಾ ಬ್ಯಾಂಕಿಗೆ ಕೊಡ್ತೀನಿ ನಾನು.
ಈಗ
ನೀವು ಯಾರು, ನೀವು ಸಂಬಂಧ?
ಕರ್ಸಕ್ಕಾಗಲ್ಲ ಬ್ಯಾಂಕ್.
ಇಲ್ಲ ಇಲ್ಲ ಇಲ್ಲ, ಇನ್ನೊಬ್ರು ನನಗೆ ಬೇಕಾಗಿಲ್ಲ. ನೀವು ನನ್ನ ನಾನು ಮಾತಾಡೋ, ನಾನು ಇನ್ನೊಬ್ರದ್ದು ಯಾಕೆ ಮಾತಾಡಕ್ಕೆ ಹೋಗಲ್ಲ ನಾನು? ನನ್ನ ನಾ ಮಾತಾಡ್ತೀನಿ ನಾನು. ನೀವು ಯಾರು ಸರ್? ನೀವು ಯಾವ ಬ್ಯಾಂಕ್ನವ್ರು ನೀವು?
ಅದು ನಿನ್ನ ಮಸ್ಕೆಗೆಲ್ಲ ನಿನ್ನೆಲ್ಲ ಕಲೆಕ್ಷನ್ ಮಾಡಿರತ್ತೆ ಯಾರು?
ನನಗೆ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಮಸ್ಕೇರ್ ಮಾಡಿ ನೀವು ಬೇಕಾದ್ರೆ ನಮ್ಮೂರಾಗ ಮಾಡ್ಕೊಂಡು ನಾ ಬೇಡ ಅನ್ನಲ್ಲ ನಾನು. ನಾನು ಕೇಳೋ ಅಷ್ಟೇ ರೂಲ್ಸು. ಇನ್ನೊಬ್ರದ್ದು ಬೇಕಾಗಿಲ್ಲ ನನಗೆ, ಇನ್ನೊಬ್ರು ಬೇಕಾಗಿಲ್ಲ. ನೀವು ಯಾವ ಬ್ಯಾಂಕ್ನವ್ರು ಅಷ್ಟು ಹೇಳ್ರಿ.
ರೂಲ್ಸ್ ಕೇಳಿಲ್ಲ.
ಅಲ್ಲ.